Hello friends, ಎಲ್ಲಾರು ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾನ್ ಅನ್ಕೊಂಡಿನಿ. ನಾನು ಭಾರಿ ಅಂದ್ರ ಭಾರಿ ಅದಿನ್ ನೋಡ್ರಿ. Welcome to Kalaburagi princess Miss Reshma YouTube channel. ಇನ್ನ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಮಾಡ್ರಿ. ನನ್ನ ಎಂಟರ್ಟೈನ್ಮೆಂಟ್ ವಿಡಿಯೋಸ್ ಗಳನ್ನ ನೋಡಿ ಎಂಟರ್ಟೈನ್ಮೆಂಟ್ ನ ಎಂಜಾಯ್ ನ ಮಾಡ್ರಿ ಗೈಸ್. ನಿನ್ನೆ ಬರಕ್ ಲೇಟ್ ಆಯ್ತು, ಬಸವನ ಬಾಗೇವಾಡಿಗೆ ಹೋಗಿದ್ದ. ಅಲ್ಲೊಬ್ರದು ಹೋಟೆಲ್ಗೆ ಇನ್ವೈಟ್ ಮಾಡಿದ್ರು ನನ್ಗ, ಖುಷಿ ಆಯ್ತು. ಅವ್ರದ್ದು ಆಕ್ಚುಲಿ ಒಂದ್ ಫಿಫ್ಟೀನ್ ಡೇಸೇ ಆಯ್ತಂತ ಹೋಟೆಲ್ ಚಾಲೂ ಮಾಡಿಗೇಸಿಂದ. ಆ ನಾವು ಇದಕ್ ಕರಿಬೇಕಂದಿದ್ವಿ ಸ್ವಲ್ಪ. ಆಕ್ಚುಲಿ ಇದು ಬಂದಿದ್ ನನ್ಗ ಶ್ರೀಕಾಂತ್ ಸಿತಾರ್ ಸರ್ ಅಂತ ಹೇಳಿ. He is very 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 heartfully ಹೇಳ್ಬೇಕಂತಂದ್ರ ಬಹಳ ಒಳ್ಳೆ ಮನುಷ್ಯ. ಅವ್ರ ಅವ್ರ ಮನಿಗೆಲ್ಲ ಕರ್ಕೊಂಡು ಹೋಗಿದ್ರು ನನ್ಗ. ಅವ್ರ ಮಮ್ಮಿ ಎಷ್ಟು ಪ್ರೀತಿ ಮಾಡಿದ್ರ, ಬಹಳ ಕೇರ್ ತೋರ್ಸಿದ್ರು. ಅವ್ರ ಫಾದರ್, ಅವ್ರ ಬ್ರದರ್, ಅವ್ರ ಬ್ರದರ್ ಹೇಳತ್ತಿದ್ರು, ಆ ಓ ಹಲೋ ಫ್ರೆಂಡ್ಸ್ ಅಂದ್ರೆ ನೀವೇ ಏನ್ರಿ, ಯಾಕಂದ್ರ ನಮ್ ತಮ್ಮವ್ರ ಸ್ಟೇಟಸ್ ಇಡ್ತಾರ, ಡೈಲಾಗ್ ನಿಮ್ದದ, ಬಟ್ ಅವ್ರಿಗೆ ಹಲೋ ಫ್ರೆಂಡ್ಸ್ ಹಲೋ ಫ್ರೆಂಡ್ಸ್ ಅಂತಾರ ನಮ್ಮ ಊರಾಗ ಎಲ್ಲಾರು ಅಂತೇಳಿ ಗೇಸಿಂದ. ಯಾಕಂದ್ರ ಅವ್ರ ಸರ್ ಹಂಗಾರ ಆಕ್ಚುಲಿ ಶ್ರೀಕಾಂತ್ ಸಿತಾರ್ ಸರ್. ನನ್ಗ ಅನ್ ನನ್ಗ ಹಿಂಗೆ ಅಂದರ ಆನ್ಲೈನ್ ಒಳಗೆ ಭೇಟಿಯಾಗಿದ್ದರು. ಭೇಟಿಯಾಗಿದಂದ್ರ ನಾನೇನು ಮೆಸೇಜ್ ಮಾಡಿರ್ಲಿಲ್ಲ, ಏನೂ ಇಲ್ಲ. ಅವ್ರು ಅಚಾನಕ್ಕಾಗಿ ನನ್ನ ವಿಡಿಯೋಸ್ ಗಳನ್ನ ನೋಡಿ ನನ್ನ ಅಡ್ರೆಸ್ ನ ಹುಡ್ಕೊಂಡ್ ಬಂದು ಪರಿಚಯ ಮಾಡ್ಕೊಂಡಿದ್ರು ಅವ್ರು. ಹಾ, ಪರಿಚಯ ಮಾಡ್ಕೊಂಡಿದ್ರು. ಅಂಡ್ ಒಬ್ರು ಯಾರೋ ಡೈರೆಕ್ಟರ್ನ ಪರಿಚಯ ಮಾಡ್ಕೊಟ್ಟಿದ್ರು. ಇಲ್ಲ ನಿಮ್ಗೊಂದ್ ಒಳ್ಳೆ ಫ್ಯೂಚರ್ ಅದ ಮೇಡಮ್, ನಾನ್ ಸ್ಟೇಟಸ್ ಇಟ್ಟಿದ್ ನೋಡಿ ಒಬ್ರು ಡೈರೆಕ್ಟರ್ ಕೇಳಾರ, ನಿಮ್ಗೆ ಏನಾರ ಚಾನ್ಸ್ ಸಿಗ್ಬೋದು ಮುಂದ ಅಂತ ಹೇಳಿ ಅವ್ರ ಜೊತೆ ಮಾತಾಡ್ಸಿ ಎಲ್ಲ ಇದ್ ಮಾಡಿ ಹೋಗಿದ್ರು. ಆ ಬಹಳ ಖುಷಿ ಆಯ್ತು. ಅದಾದ್ಮೇಲೆ ಆಕ್ಚುಲಿ ಅವ್ರೊಬ್ರು ಸಿಂಗರ್, ಆ ಸಿಂಗರ್ ಅವರು ಸಣ್ಣ ಪುಟ್ಟ ಆರ್ಕೆಸ್ಟ್ರಾ ಒಳಗ್ ಸಾಂಗ್ಸ್ ಎಲ್ಲ ಹಾಡ್ತಾರ, ಸೆಟ್ ಎಲ್ಲ ಹಾಕಿ ಗೇಸಿಂದ. ಆ ಇವತ್ತು ಸಣ್ಣ ಪುಟ್ಟ ಸ್ಟೇಜ್ ಮ್ಯಾಲ ಹಾಡ್ಲತ್ತಾರ, ನಾಳೆ ಒಂದ್ ದೊಡ್ಡ ಸ್ಟೇಜ್ ಸಿಗ್ಲಿ ಅವ್ರಿಗೆ ಅಂತ ಹೇಳಿ ಗೇಸಿಂದ ಆ ನಾನು ಹಾರೈಸ್ತೀನಿ, ದೇವ್ರ ಹತ್ರ ಪ್ರೇ ಮಾಡ್ತೀನಿ ಗೈಸ್. ಇನ್ನೊಂದೇನಂತಂದ್ರ ಅದೇ ಹೋಟೆಲ್ ಇವ್ರ ಸ್ಟೇಟಸ್ ಇಡೋದ್ರಲಿಂದನೇ ಇವ್ರ ಮೇಡಮ್ ಅವ್ರಿಗೆ ಕರೆಸ್ರಿ ಕರೆಸ್ರಿ ಅಂತ ಅವ್ರ ಕಾಸ್ ಫ್ರೆಂಡ್ ಅಂತ ಅವ್ರು. ಆ ಸೊ ನನಗ್ ಕರೆಸಿ ಎಲ್ಲ ನನ್ಗೆಲ್ಲ ಅಲ್ಲೆಲ್ಲ ಚಲೋ ಊಟ ಉಪಚಾರ ಎಲ್ಲ ಇದ್ ಮಾಡ್ಸಿ ಗೇಸಿಂದ ಕಳ್ಸ್ಕೊಟ್ರು. ಬಾಳ್ ಖುಷಿ ಆಯ್ತು. ನಾ ಹೋದ್ಮೇಲೆ ಅವ್ರ ಮತ್ತೊಂದ್ ಮಾತನ್ನ ಹೇಳಿದ್ರು, ಬಟ್ ಆತರ ಏನ್ ಇರಂಗಿಲ್ಲ. ಬಟ್ ಅವ್ರ ಖುಷಿ ನೋಡ್ರಿ, ಮೇಡಮ್ ನಾವ್ ಇಷ್ಟು ದಿನ ಆಯ್ತು ಓಪನ್ ಮಾಡಿ ಗೇಸಿಂದ ನನ್ಗೆ ಒಂದೇ ಎರಡು ಅಂದ್ರನೆ ಗಿರಾಕಿ ಬಹಳ ಆ ಆಗ್ತಿತ್ತು. ಬಟ್ ಇವತ್ ನೀವು ಬಂದ್ಮೇಲೆ ನೋಡ್ರಿ ನನ್ಗ ಪುರ್ಸತಿಗೆ ಇರ್ಲಾರ್ದಂಗೆ ಎಷ್ಟೊಂದ್ ಗಿರಾಕಿಗಳು ಬಂದು ನಿಮ್ ಕಾಲ್ಗುಣ ಚಲೋ ಅದ, ನೀವು ಲಕ್ಷ್ಮಿ ಇದ್ದಂಗ್ ಮಾಡವ ಅಂತೆಲ್ಲ ಹೇಳಿದ್ರು. ಹಂಗೇನ್ ಇರಂಗಿಲ್ಲ, ಎಫರ್ಟ್ ಮನುಷ್ಯಂದು ಎಫರ್ಟ್ಗೆ ಒಂದಲ್ಲ ಒಂದಿನ ಸಕ್ಸಸ್ ಸಿಕ್ಕೇ ಸಿಗ್ತದ. ಸೊ ಬಟ್ ಅವ್ರು ಹಂಗ ಅನ್ಕೊಂಡಾರ, ಅದ ಮಾತು ನನ್ಗೂ ಬಾಳ ಖುಷಿ ಆಯ್ತು. Thank you, thank you so much. ಬಹಳ ಚಲೋ ಉಪಚಾರನ ಮಾಡಿದ್ರಿ. ಇನ್ನೊಂದೇನು ಅಂತಂದ್ರ ಶ್ರೀಕಾಂತ್ ಸಿತಾರ್ ಸರ್ ಅವ್ರ ಮನೆಗ್ ಕರ್ಕೊಂಡ್ ಹೋಗಿದ್ರು ಅಂತ ಹೇಳಿದ್ನಲ್ಲ, ಅವ್ರ ಮಮ್ಮಿ ನೋಡ್ರಿ ನನ್ಗೆ ಏನೇನೆಲ್ಲ ಮಾಡ್ಯಾರ.
ಇಷ್ಟೆಲ್ಲ ಪ್ರೀತಿ ತುಂಬಿ ಕಳ್ಸಾರ. ಬ್ಯಾಡ ಬ್ಯಾಡ ಅಂದ್ರೂ ಕೇಳಿಲ್ಲ ಅವ್ರು. ಇದು ನೀರಿನ ಬಾಟಲ್, ದಾರ್ಯಾಗ ನೀರ್ ಕುಡಿ ಅಂತೇಳಿ. ಅದರ ಅಫ್ಕೋರ್ಸ್ ಎಲ್ಲಾರು ಇದ್ ಮಾಡ್ತಾರ. ಶ್ರೀಕಾಂತ್ ಸಿತಾರ್ ಸರ್ ನಮ್ ಬಸ್ನಾಗ ಕುಂತ ಮೇಲೆ, ಮೇಡಮ್ ನೀವು ಸ್ನಾಕ್ಸ್ ಏನಾರ ತಿನ್ಕೊಂತ ಹೋಗ್ರಿ ಅಂತೇಳಿ ಈ ಈ ಕುರ್ಕುರೆ ಮತ್ತೆ ಈ ಚಾಕ್ಲೇಟ್ ಇವು ಎಲ್ಲ ತಂದ್ರ, ಮತ್ತೆ ಪಲ್ಪಿ ಆರೆಂಜ್ ಅಂದ್ರೆ ನನಗೆ ಬಹಳ ಇಷ್ಟ. ಸೊ ಪಲ್ಪಿ ಆರೆಂಜ್ ನ ತಗೊಂಡ್ ಬಂದ್ ಕೊಟ್ರು. ಅಂಡ್ ಇನ್ನೊಂದೇನಂತಂದ್ರ ಅವ್ರ ಮನೆಗ್ ಜಾಪಳಕಾಯಿ ಗಿಡಗಳಿದ್ದು, ಜಾಪಳಕಾಯಿ ಆಗಿಲ್ಲ ಮಗ ಅಂತ ಅಂದ್ರು ಬಿ ಹುಡುಕಿ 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 ನಾಲ್ಕೈದು ಜನ ಹುಡುಕಿ ಎರಡ್ ಜಾಪಳಕಾಯಿ ಕಿತ್ಕೊಟ್ರು. ಒಂದ್ ಆಲ್ರೆಡಿ ಬಸ್ನಾಗ ತಿಂದೆ ನಾನು, ಇದು ಮನೆಗೆ ಹೋಗಿ ತಿಂದ್ರೆ ಆಯ್ತು ಅಂತ ಇಟ್ಕೊಂಡಿದ್ದೆ. ಅಂಡ್ ಇಲ್ಲಿ ನೋಡ್ರಿ ಹೀರಿಕಾಯಿ, ನಾ ಬ್ಯಾಡ ಆಂಟಿ ಅಂತಾನು ಅಂದೆ ಅವ್ರಿಗೆ. ಅಂದ್ರೆ ಏ ಇಲ್ಲಮ್ಮ ಶೇಂಗಾದು ಹಾಕಿ ಚಂದ ಮಾಡಿ ಪಲ್ಯ ಮಾಡಿ ಉಣು ಅಂತೇಳಿ ಇಟ್ಟು ಕಳ್ಸಾರ ಗಾಯ್ಸ್. ಎಷ್ಟು ಪ್ರೀತಿ ನೋಡ್ರಿ ಅಲ್ಲ. ಆ, ಇಂಥವೆಲ್ಲ ಸಣ್ಣ ಪುಟ್ಟ ಪ್ರೀತಿ ಬಹಳ ಮನ್ಸಿಗೆ ಖುಷಿ ಕೊಡ್ತಾವ. ಅಂಡ್ ಇನ್ನೊಂದ್ ಏನಂತಂದ್ರ ಶಾಲ್ ಹೊಚ್ಚಿದ್ರು ಅವರು ನನ್ಗ, ಬ್ಯಾಡ ಆಂಟಿ ನನ್ನ ಅವೆಲ್ಲ ಮಾಡ್ಬೇಡ್ರಿ ನನ್ಗ ಒಜ್ಜಿ ಅಂತಂದ್ರೂ ಕೇಳಿಲ್ಲ ಅವರು. ಶಾಲ್ ಹೊಚ್ಚಿ ಅಂಡ್ ಇನ್ ಎಲ್ಲ ಮಾಡ್ತಾರಲ್ಲ, ಅರ್ಶಿಣ ಕುಂಕುಮ ಕೊಟ್ಟು ಈ ಸೀರೆನ ನನ್ನ ಆ ಉಡಾಗಿಟ್ಟಿಗೆಸಿಂದ ಕಳ್ಸಿದ್ರು. ಮಗಳಕಿನ್ನ ಹೆಚ್ಚಿಗೆ ಕೇರ್ ಮಾಡಿದ್ರು ನನಗ, ಸ್ವಂತ ಅವ್ರ ಮಗಳೇನೋ ಅಪ್ಲೆ ನೋಡ್ಕೊಂಡು ಕಳಿಸಿದ್ರು. ಬಹಳ ಖುಷಿ ಆಯ್ತು ನನಗೆ. ಈ ತರ ಜನ ಸಿಗೋದು ಬಹಳ ಕಡಿಮೆ ಗಾಯ್ಸ್ ಆ ಜಗತ್ತೊಳಗ. ಯಾಕಂತಂದ್ರ ನನ್ಗೆ ಆಲ್ರೆಡಿ ಮೋಸ ತುಂಬಾ ಜನರಿಂದ ಆಗೈತಿ. ನಾ ಯಾರನ್ನ ನಂಬ್ತೀನೋ ಅವರೇ ನನಗ್ ಮೋಸ ಮಾಡ್ತಾರೆ. ದುಡ್ಡಿನ ವಿಷಯದಲ್ಲಿ ಆಗಿರ್ಬಹುದು, ಯಾವುದೇ ಒಂದು ನಂಬಿಕೆ ವಿಷಯದಲ್ಲಿ ಆಗಿರ್ಬೋದು, ಏನೋ ಒಂದು ವಿಷಯದಲ್ಲಿ ಹಂಗ್ ಮಾಡ್ತಾರೆ ಗೈಸ್. ಆಗ್ಯದ ನನ್ಗ ಆ ತರ ಅನುಭವ. ಅಂತದ್ರಾಗ ಕೆಲವೊಬ್ರು ಸಿಕ್ಕಾರ ನನಗ, ಅವ್ರಿಷ್ಟು ಚಲೋ ಅರ ಅಂತಂದ್ರ, ಸರ್ ನನ್ಗೆ ಹಿಂಗ್ ಪ್ರಾಬ್ಲಮ್ ಅಂತಂದ್ರ ನನ್ಗೆ ಅಷ್ಟು ಜಲ್ದಿ ಬಂದು ಬೆನ್ನೆಲುಬಾಗ್ ನಿಂದಿರ್ತಾರೆ. ನಮ್ ಗಣೇಶ್ ಅಣ್ಣ ಆಯ್ತು, ಶ್ರೀಕಾಂತ್ ಸಿತಾರ್ ಸರ್ ಆಯ್ತು, ಆ ಇನ್ನೊಬ್ರು ಹರ ಒಂದಿಬ್ರು ಮೂವರ್ ನಾಲ್ಕು ಜನ, ನಾಲ್ಕು ಜನ ಇಲ್ಲ ಒಂದಿಬ್ರೇ ಹರ ಆಯ್ತು ಅಷ್ಟೇ. ಇಷ್ಟು ಇವರೆಲ್ಲರೂ ಅಂದ್ರ ಬಾಂಡಿಂಗ್ ಹಂಗ್ ಬೆಳೆಸ್ಬಿಡ್ತೀನಿ ನಾನು. ಜಲ್ದಿ ಜನಕ್ಕೆ ಹಚ್ಕೊಂತೀನಿ, ಹಂಗೆ ಜಲ್ದಿನೇ ಮೋಸ ಹೋಗ್ತೀನಿ. ಬಟ್ ದೇವ್ರುನು ನನ್ಗೆ ಇಂಥವ್ರನ್ನು ಕೊಟ್ಟನ ಬಹಳ ಒಳ್ಳೆ ಒಳ್ಳೆ ನನ್ನ ನಂಬಿಕೆಗೆ ತಕ್ಕಂಗಿರೋರು ಅಂತವ್ರುನು ಒಂದ್ ಮೂರ್ ನಾಲ್ಕ್ ಜನ ಕೊಟ್ಟ, ನಾಲ್ಕ್ ಜನ ಇದ್ದಿರ್ಬಹುದು ನನ್ನ ಇದ್ರಾಗ ಇವಾಗ ಸರೌಂಡಿಂಗ್ದಾಗ. ಬಟ್ ಚಲೋ ಅರ ಎಲ್ಲಾರು, ನಾನ್ ಅಂದ್ರನ ಅಷ್ಟು ಇದು ಮಾಡ್ತಾರ ಕೇರಿಂಗ್. ಸೊ ಇದನ್ನ ನಾನು ಹಂಗೆ ಉಳಿಸ್ಕೊಂಡು ಹೋಗ್ತೀನಿ, ಅವ್ರ ನಂಬಿಕೆನ ಯಾವತ್ತೂ ಕಳ್ಕೊಳಂಗಿಲ್ಲ ಗಾಯ್ಸ್. ಓಕೆ, ನನ್ನ ಚಾನಲ್ಗೆ ಯಾರನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿಪಾ. ಮತ್ತ ಮುಂದ ನೀವು ಎಷ್ಟು ಜನ ಸಬ್ಸ್ಕ್ರೈಬ್ ಆಗ್ತೀರಿ ಅದ್ರ ಮೇಲೆ ನನ್ಗ ಮುಂದೆ ಯಾವ್ಯಾವ ಪ್ಲಾ ಪ್ಲೇಸಿಗೆ ಹೋಗ್ಬೇಕು, ಎಲ್ಲೆಲ್ಲಿ ಹೋಗಿ ಸುತ್ತಾಡ್ಬೇಕು ಅನ್ನೋದು ನನಗೆ ಗೊತ್ತಾಗ್ತೈತಿ. ಯಾಕಂತಂದ್ರ ನನ್ಗ ಯೂಟ್ಯೂಬ್ಲಿಂದ ಅಮೌಂಟ್ ಬಂದ್ರೆ ಬಹಳ ಹೆಲ್ಪ್ ಆಗ್ತದೆ. ಯಾಕಂದ್ರೆ ನನ್ಗೆ ಇನ್ನ ಯಾವುದೇ ಕಡೆಲಿಂದ ಬಜೆಟ್ ಬರಾಕತ್ತಿಲ್ಲ. ಮಾಡಿದ್ರೆ ಪ್ರಮೋಷನ್ ಬಜೆಟ್ ಬರ್ತಾವ ಅಷ್ಟೇ. ಪ್ರಮೋಷನ್ ಅವಾಗೊಂದು ಇವಾಗೊಂದು ಕೊಡೋದು ಸಾವಿರ ಎರಡು ಸಾವಿರಕ್ಕೆ ನನ್ಗೇನು ಆಗಲ್ಲ ಗೈಸ್. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ರಿ ಆ್ಯಂಡ್ ನನ್ಗೆ ಯೂಟ್ಯೂಬ್ಲಿಂದ ಏನಾದರೂ ಬರೋ ಹಂಗ ಆಗ್ತೈತಿ ಅನ್ನೋ ಒಂದು ಆಸೆ.
ಫ್ರೆಂಡ್ಸ್, ನನ್ಗೆ ಲಾಸ್ಟ್ ಟೈಮ್ ಯಾರೋ ಒಬ್ರು ಕೇಳಿದ್ರಿ ಅಕ್ಕಿ ಒಳಗ್ ಇಟ್ರ ಖರೇನು ಹಣ್ಣಾಗ್ತವೇನ ಅಂತೇಳಿ. ಹೌದು, ಅಕ್ಕಿ ಒಳಗ್ ಇಟ್ರ ಖಂಡಿತವಾಗ್ಲೂ ಹಣ್ಣಾಗ್ತವ. ಇವೆಲ್ಲ ನಾ ಅಕ್ಕಿ ಒಳಗ್ ಇಟ್ಟಗೆಸಿಂದ ಹಣ್ಣು ಮಾಡ್ಕೊಂಡಿದ್ದು ನೋಡ್ರಿ. ಇದು ಒಂದು, ಇದು ಒಂದು ಅಂಡ್ ಇದು ಒಂದು. ಇದು ಗಿಡದಾಗೆ ಹಣ್ಣಾಗಿತ್ತು, ಇವತ್ ಮುಂಜಾನೆ ತಂದು ಕೊಟ್ಟಾನೆ ಯಮನಪ್ಪಣ್ಣ ನನಗ. ಅವ್ರ ಅಂಟಿ ಊರಿಗೆ ಹೋಗ್ಯಾರ, ಇದ್ದಾಗನು ಕೊಟ್ಟು ಕಳಿಸ್ತಾರ, ಇರ್ಲಾರ್ದಾಗನು ಆ ಅಣ್ಣ ಹೋಗಿ ತಗೊಂಡ್ ಬರ್ತಾನ. ನನ್ಗರ ಬಹಳ ಖುಷಿ ಗೈಸ್. ನಿಮ್ಗೆ ಯಾರ್ಯಾರಿಗೆಲ್ಲ ಇಷ್ಟ ಆದಲ್ಲ ಕಮೆಂಟ್ ಮಾಡಿ. ನಾರ ಬಕ್ಕ ಸುರಿ ತಿಂದಂಗೆ ತಿಂತೀನಿ ಇವೆಲ್ಲ. ನನ್ನ ಫೇವ್ರೇಟ್ ಏನಿರ್ತಾವಲ್ಲ ಅವೆಲ್ಲ ಬಕ್ಕ ಸುರಿ ತಿಂದಂಗೆ ತಿಂತೀನಿ ನೋಡ್ರಿ ಗೈಸ್. ಏನಾಕ ಅನ್ಕೋರಿ, ತೂ ನಿನ್ ಮುಖಕ್ಕೆ ಅಂತೆಲ್ಲ ಅನ್ಕೋಬೇಡ್ರಿ ಪ್ಲೀಸ್. ಮೀಶೋಲಿಂದ ಪಾರ್ಸಲ್ ಬಂದದ ಗೈಸ್. ಮೀಶೋ ಇಂದ ಪಾರ್ಸಲ್ ಬಂದದ. ಏನ್ ಪಾರ್ಸಲ್ ಅಂತ ನೋಡೋಣ ಬರ್ರಿ. ಏನ್ ಪಾರ್ಸಲ್ ಅಂತ ನನ್ಗೆ ಗೊತ್ತೈತಿ, ಬಟ್ ನಾನು ಏನ್ ತಿಳ್ಕೊಂಡು ಆರ್ಡರ್ ಮಾಡಿದೆ ಅದ ಅದ ಇಲ್ಲ ನೋಡೋಣ ಅಂತ ಆ ಲೆಕ್ಕಕ್ಕೆ ಹೇಳಾಕತ್ತೀನಿ. ವಾವ್, ನಾನು ಹೆಂಗ ಅನ್ಕೊಂಡಿದ್ದೆ ಅದಕ್ಕಿಂತ ಮಸ್ತ್ ಐತಿ ಗೈಸ್. ನಾನು ಆಕ್ಚುಲಿ ನನ್ನ ಹತ್ರ ತರಕಾರಿ ಕಟ್ ಮಾಡೋದಕ್ಕ ಪ್ಲಾಸ್ಟಿಕ್ ದಿತ್ತು. ಅದು ಕಟ್ ಮಾಡೋ ಟೈಮಿಗೆ ಏನಂತಂದ್ರೆ ಅದ್ರದ್ದು ಪ್ಲಾಸ್ಟಿಕ್ ಕಿತ್ತಿ ಕಿತ್ತಿ ಅದ್ರಾಗ ಹೊಲತ್ತದ. ಸೊ ಅದಕ್ಕೆ ಮತ್ತೆ ಆಮೇಲೆ ಅವೆಲ್ಲ ಹೆಲ್ತ್ ಇಶ್ಯೂಸ್ ಆಗ್ತಾವಲ್ಲ, ಅದು ಪ್ಲಾಸ್ಟಿಕ್ ಬಾಯಾಗ ಹೋದ್ರೆ ಏನಾಗ್ತದೆ ನಿಮಗೆ ಗೊತ್ತಿದೆ, ಅದು ಕ್ಯಾನ್ಸರ್ಸ್ ಅದೆಲ್ಲ ಆಗ್ತದೆ. ಸೊ ಅದಕ್ಕೆ ಅದು ಬೇಡ ಅಂತ ಹೇಳಿ ಎಲ್ಲ ತಾಟ್ನ್ಯಾಗ ಸ್ಟೀಲ್ ತಾಟಿನ ಮೇಲೆ ಇಟ್ಟು ಕಟ್ ಮಾಡ್ತಿದ್ದೆ. ಅದಕ್ಕೆ ಒಂದಿನ ನೋಡಿದೆ, ಆಫರ್ ಒಳಗೆ ಇತ್ತು ಹಂಡ್ರೆಡ್ ರುಪೀಸ್ ಅಂತಂದು ಗೇಸಿಂದ. ಏನು ಹಂಡ್ರೆಡ್ ರುಪಿ ಅಲ್ಲಿ ಇಲ್ಲಿ ಖರ್ಚು ಮಾಡ್ಬಿಡ್ತೀವಲ್ಲ, ಸೊ ಅದಕ್ಕೆ ತರ್ಸ್ಕೊಂಡಿದ್ದೆ. ಇದೇ ಇವಾಗ ಹೊರಗಡೆ ಎಲ್ಲಾರ ಮಾಲ್ನಾಗ ತೊಗೊಳಕ್ ಹೋದ್ರ ಏನಿಲ್ಲ ಅಂತಂದ್ರೆ ಒಂದು ನಾಲ್ಕುನೂರ ಐದ್ನೂರು ರೂಪಾಯಿ ಇದು. ಇದ್ರದ್ದು ಬೇಕಾದ್ರೆ ಲಿಂಕ್ ಹಾಕ್ತೀನಿ ಗೈಸ್ ನಾನು, ನೋಡ್ರಿ ನೀವು. ಊಟ ಮಾಡಾಕತ್ತೀನಿ. ಅವ್ರ ಅಂಟಿ ಹೇಳ್ದಂಗೆ ಮಾಡೀನಿ. ಅವ್ರೇನು ಹಿರಿಕಾಯಿ ಕೊಟ್ಟಿದ್ರಲ್ಲ ನನಗೆ, ಶೇಂಗಾ ಹಾಕಿ ಮಾಡು ಮಗ ಅಂತೇಳಿ, ಹಾಗೆ ಮಾಡೀನಿ. ಸಖತ್ ಇನ್ನ ಟೇಸ್ಟ್ ಮಾಡಿಲ್ಲ, ನೋಡೋಕೆ ಮಾತ್ರ ಸಖತ್ ಕಾಣಕತ್ತೈತಿ. ಉಪ್ಪಿನಕಾಯಿ ಹಚ್ಕೊಂಡೀನಿ, ನೋಡೋಣ ಟೇಸ್ಟ್ ಮಾಡ್ತೇನೆ. ದೊಡ್ಡವ್ರು ಹೇಳೋದೆಲ್ಲ ಒಳ್ಳೇದಕ್ಕೆ ಅಂತ ಯಾಕಂತಾರೆ ಇದಕ್ಕೆ. ಆದ್ರೆ ಏನು ಮಾಡ್ತೀರಿ, ನಮ್ಗಳಿಗೆ ಇಷ್ಟನೇ ಆಗಂಗಿಲ್ವೇ ದೊಡ್ಡವ್ರ ಮಾತುಗಳು ಸಮ್ಟೈಮ್ಸ್. ಮಸ್ತ್ ಆಗೈತಿ. ನಾನು ಆ್ಯಕ್ಚುಲಿ ಹೀರಿಕಾಯಿ ತಿನ್ನಂಗಿಲ್ಲ, ಅದು ಇನ್ನೊಂದು ಹೀರಿಕಾಯಿ ಇರ್ತದೆ, ತುರೆ ಹೀರಿಕಾಯಿ ಅಂತಾರೆ ನಂಬಲ್ಲಿ, ಅದು ಮಸ್ತ್ ಇರ್ತದೆ, ಅದು ಮಾಡ್ತೇನೆ. ಇದು ಜಾಸ್ತಿ, ಇದು ತುಪ್ಪದ ಹೀರಿಕಾಯಿ, ಇದನ್ನ ಜಾಸ್ತಿ ಮಾಡಂಗಿಲ್ಲ ನಾ. ಮಾಡೋ ವಿಧಾನ ಗೊತ್ತಿದ್ರ ಆ ವಿಧಾನದಾಗ ಮಾಡಿದ್ರೆ ಟೇಸ್ಟ್ ಆಗ್ತದೆ. ಮಾಡೋ ವಿಧಾನನೇ ಗೊತ್ತಿಲ್ಲ, ಸಿಕ್ಕಂಗೆ ಮಾಡಿದ್ರೆ ಅಂತಂದ್ರೆ ಏನು ಟೇಸ್ಟ್ ಆಗ್ತದೆ ಹೇಳಿ. ನನಗೆ ಹಿಂಗೆ ಮಾಡೋದು ಗೊತ್ತೇ ಇರಲಿಲ್ಲ ಇದು. ಅವ್ರ ಅಂಟಿ ಹೇಳಿದ್ರು ನಿನ್ನೆ ಪಾಪ ನನ್ಗೆ ಹಿಂಗೆ ಹಿಂಗೆ ಮಾಡು ಅಂತೇಳಿ. ಹಂಗೆ ಮಾಡಿದಕ್ಕೆ ನೋಡಿ ಎಷ್ಟು ರುಚಿಯಾಗೈತಿ.
ಮಸ್ತ್ ಅನ್ಸಾಕತ್ತೈತಿ. ನಾ ತರಕಾರಿ ಒಳಗೆ ಇಲ್ಲಿ ನೋಡಿರ್ಬೋದು ನೀವು ಸಮ್ ಇದ್ರೊಳಗ, ನಾನು ಇಂಥ ತರಕಾರಿನ ಯಾವತ್ತೂ ತಗೊಂಡ್ ಬಂದು ನೀವು ನೋಡಿರ್ಲಿಕ್ಕಿಲ್ಲ. ನಾನು ತಗೊಂಡೇ ಬಂದಿಲ್ಲ ಇದು. ಹ್ಮ್ ಕೂದಲು ಬಿಟ್ಕೊಂಡು ಬರೀ ಇದೇ ಹಣೆ ಬರ. ಓಕೆ ಗೈಸ್, ಊಟ ಮಾಡ್ತೀನಿ. ರೀಲ್ನ ಕೊನೆವರೆಗೂ ನೋಡ್ರಿ. ಗೈಸ್, ಎಷ್ಟೊತ್ತಾಯ್ತು ಈ ಫೋನ್ ಒಳಗೆ ಯೂಟ್ಯೂಬ್ ಒಳಗೆ ಒಂದು ವಿಡಿಯೋ ಎಡಿಟ್ ಮಾಡೀನಿ ಆ್ಯಂಡ್ ಅಪ್ಲೋಡ್ ಕೂಡ ಮಾಡೀನಿ. ಒನ್ ಅವರ್ ಆಯ್ತು, ಸುಮ್ಮನೆ ಟೈಮ್ ವೇಸ್ಟ್ ಆಗಾಕತ್ತೈತಿ. ಒನ್ ಅವರ್ ಆಯ್ತು. ಹ್ಮ್. ಇದು ಮತ್ತೆ ಫೈವ್ ಜಿನೇ ಫೈವ್ ಜಿನೇ ಅದ. ಎರಡು ಸಲ ಡಿಲೀಟ್ ಮಾಡಿ ಗೇಸಿಂದ ಅಪ್ಲೋಡ್ ಮಾಡಿದೆ. ಇದು ಮೂರನೇ ಸಲ ಈಗ. ಗರ್ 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 ಅಂತ ತಿರುಗ್ಲತ್ತದ ಇದು. ಏನ್ ನೆಟ್ವರ್ಕ್ ಪ್ರಾಬ್ಲಮ್? ಈ ಫೋನ್ ಒಳಗೆ ಚಲೋ ಬರ್ಲತ್ತೈತಿ ನೆಟ್ವರ್ಕ್, ಇದಕ್ಕೇನ್ ಪ್ರಾಬ್ಲಮ್ ಆಗ್ಯದ ತಿಳಿಯಲೇ ಹೊಂಟದ ನನಗೆ. ನೋಡೋಣ. ಅದು ನಂದು ಜಿಯೋ ಮೊಬೈಲ್ ಇತ್ತು ಆಕ್ಚುಲಿ, ಜಿಯೋ ಮೊಬೈಲ್ ಅಲ್ಲ, ಸಾರಿ, ಜಿಯೋ ಸಿಮ್ ಇತ್ತು. ಇದಾಗ ಅದ್ರಾಗೂ ಹಂಗೆ ಪ್ರಾಬ್ಲಮ್ ಆಗ್ತಿತ್ತು. ಸಮ್ ಟೈಮ್ಸ್ ನೆಟ್ವರ್ಕ್ ಇಶ್ಯೂನು ಆಯ್ತು ಸ್ವಲ್ಪ ದಿನ ಕೆಳಗ. ಆದಾಗ ನಾನು ಏನ್ ಮಾಡಿದ್ದೆ, ಸುಮ್ಮನೆ ಪೋರ್ಟ್ ಮಾಡಿಸ್ಕೊಂಡ್ಬಿಟ್ಟೆ ಏರ್ಟೆಲ್ಗ. ಇದನ್ನು ಏರ್ಟೆಲ್ ಅದ, ಬಟ್ ಆದ್ರೆ ಈಗ ನೆಟ್ವರ್ಕ್ ಇಶ್ಯೂ ನೆಟ್ವರ್ಕ್ ಇಶ್ಯೂ ಅಂತ ಬರಾಕತ್ತೈತಿ. ನೋಡಾಕತ್ತೀನಿ, ಇದನ್ನೇ ಆಗಾಕತ್ತಿಲ್ಲ. ಏನ್ ನೆಟ್ವರ್ಕ್ ಇಶ್ಯೂ? ಇದನ್ನು ಏರ್ಟೆಲ್ ಅದ, ಇದನ್ನು ಏರ್ಟೆಲ್ ಅದ, ಈ ಎರಡು ಈ ಫೋನ್ ಒಳಗುನು. ಒಂದೊಂದ್ಸಲಿ ಹಿಂಗ್ ಕಾಡಿಸ್ತಾವ ಟೈಮ್ಗಳು, ಭಾಳ ಸಿಟ್ಟು ಸಿಟ್ಟು ಬರ್ತೈತಿ. ಅವ್ನ ತಲೆಯನ್ನು ಕೂದಲೆಲ್ಲ ಹರ್ಕೊಂಡ್ ಬಿಡ್ಬೇಕು ಅನ್ನಿಸ್ತೈತಿ. ಇಲ್ಲೊಂದು ಬಾಜು ಕೆಲಸ ನಡ್ದೈತಿ, ಅದೊಂದು ಟರ್ರ ಅಂತ ಕಿರಿಕಿರಿ. ಇರಿಟೇಷನ್ಗಳು ಬಂದು ಅಂದ್ರೆ ಒಂದೇ ಸಲ ಬರ್ತಾವ ನೋಡ್ರಿ ಫ್ರೆಂಡ್ಸ್. ವೈಫೈ ಕನೆಕ್ಟ್ ಮಾಡಿದ್ರು ಅಷ್ಟೇ, ಡೌನ್ಲೋಡೇ ಆಗಾಕತ್ತಿಲ್ಲ. ಏನ್ ಸುಡುಗಾಡಾಗ್ಯದ ಏನ್ ಸುದ್ದಿನೂ ಇದು. ಆಗೋ ಕೆಲ್ಸಗಳು ಚಲೋ ಆದ್ರೆ ಚಲೋ ನೋಡ್ರಿ ಫ್ರೆಂಡ್ಸ್. ಏನೋ ಮಾಡ್ಬೇಕಂತ ಮನ್ಸು ಬರ್ತೈತಿ, ಏನ್ ಆಗಿಲ್ಲ ಅಂತಂದ್ರೆ ತಲೆ ಬೇನೆ ಆಗ್ತೈತಿ. ಚಪ್ಪಲ್ಗಳು ಇಟ್ಟಿನಿ, ಇಷ್ಟು ಚಪ್ಪಲ್ಗಳು. ಇವತ್ತು ಇವತ್ತು ಬಿಸಿಲು ಬಿದ್ದೈತಿ, ಸೊ ಅದಕ್ಕೆ ಎಲ್ಲ ತೊಳೆದು ಹಾಕಿದ್ರಾಯ್ತು, ಇಟ್ರಾಯ್ತು, ಒಣಗ್ ಬಿಡ್ತಾವ ಅಂತೇಳಿ. ಯಾಕಂತಂದ್ರೆ ನಮ್ಮ ಕಡೆ ಈಗ ಮೂರು ದಿನ ಕಂಟಿನ್ಯೂಸ್ಲಿ ಮಳೆ ಇತ್ತು, ಮಾಡ ಇತ್ತು, ಬಿಸಿಲು ಅಂಬದೇ ನೋಡಿರ್ಲಿಲ್ಲ. ಇವತ್ತು ಬಿಸಿಲ ನೋಡ್ಲತ್ತಿದ್ದೇವು. ಡ್ಯೂಟಿಗೆ ಇವತ್ತು ಬಂದಾರ ಸಾಬ್ರು, ಸೂರ್ಯ ಸಾಬ್ರು. ಸೊ ಅದಕ್ಕೆ ನೋಡೋಣ, ಅದಕ್ಕೆ ಎಲ್ಲ ತೊಳೆದ್ರಾಯ್ತು ಅಂತ ಹೇಳಿ. ಇನ್ನ ಎರಡು ಶೂಸ್ ಅದಾವ, ಅವು ತೊಳಂಗಿಲ್ಲ, ಹೊಸವವ, ಇನ್ನ ಒಂದ್ಸಲಿನೂ ಯೂಸ್ ಮಾಡಿಲ್ಲ ಅವು. ಯಾಕೆ ತೊಳಿಲ್ಲ? ಹೌದಲ್ಲ, ಏನು ಯೂಸ್ ಮಾಡಿನಲ್ಲ, ಯೂಸ್ ಮಾಡಿದಷ್ಟೇ ತೊಳಿತೀನಿ. ಎರಡು ಹೀಲ್ಸ್ ಅವ, ಹೀಲ್ಸ್ ಅಂತೂ ಇದು ಮುಟ್ಟಂಗೆ ಇಲ್ಲ ನಾನು. ಯಾಕಂತಂದ್ರೆ ಇತ್ತೀಚಿನ ನಡ್ಬರ್ಕ ನಾ ಹೀಲ್ಸ್ನ ಯೂಸೇ ಮಾಡಿಲ್ಲ, ಹಾಕೊಂಡೇ ಇಲ್ಲ ಹೀಲ್ಸ್ ನಾನು.
ಅದಕ್ಕೆ ಶೂಸ್ ಆ್ಯಂಡ್ ಚಪ್ಪಲ್ ಏ ಹಾಕ್ಕೊಂಡಿನಿಲ್ಲ, ಅದೇ ಗಲೀಜಾಗ್ಯಾವ, ಸ್ವಲ್ಪ ಕ್ಲೀನ್ ಮಾಡಿದ್ರೆ ಆಯಿತು ಅಂತ ಹೇಳಿ. ನನ್ನ ಧ್ಯಾನ ಎಲ್ಲ ಈ ಕಡೆ ಐತಿ. ಭಾಳ ಪ ಒಂಥರ ನ್ಯೂಸೆನ್ಸ್ ಅನ್ನಿಸ್ತದೆ ನೋಡ್ರಿ, ಹಿಂಗೆ ತಿರುಗ್ತದೆ. ಏನು ಇನ್ನು ಈಗರ ಒನ್ ಜಿ ಬಿ ಡಾಟಾ ಹಾಕ್ಸೀನಿ ಇದಕ್ಕೆ, ಏನು ಪ್ರಾಬ್ಲಮ್ ಆಗ್ಯದಂತಲೇ ಗೊತ್ತಾಗತ್ತಿಲ್ಲ. ಓಕೆ ಗೈಸ್, ಈಗ ಮತ್ತೆ ಒಂದು ಕೆಲಸ ಐತಿ, ಆ ಕೆಲ್ಸದ ಮ್ಯಾಲ ನೋಡೋಣ. ಇನ್ನ ಟೈಮ್ ಫಿಕ್ಸ್ ಆಗಿಲ್ಲ, ಟೈಮ್ ಫಿಕ್ಸ್ ಆಯಿತು ಅಂತಂದ್ರೆ ಹೋಗ್ಬೇಕು. ಅಚಾನಕ್ಕಾಗಿ ಸರ್ಪ್ರೈಸ್ ಆಗಿ ನಮ್ಮ ಅಕ್ಕ ನಮ್ಮ ಮಾವ ಇಬ್ಬರು ಬಂದಾರ. ಸಾರಿ ಪಿಕಪ್ ಮಾಡಕ್ ಹೊಂಟೀನಿ. ಹೆಸರು ಮಂದಿ ಕುಂತಾರ ಇಲ್ಲಿ ಪೇಷಂಟ್ಗಳು. ಎಲ್ಲರೂ ಹೊಡೆಯಂಗಾರ.
ಫ್ರೆಂಡ್ಸ್, ಅಕ್ಕ ಮಾವ ಬಂದ ಮೇಲೆ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ಅವ್ರು ಕೂಡ. ಅದಾದಮೇಲೆ ಭಾಳ ಮಂದಿ ನನಗೆ ಕಮೆಂಟ್ ಹಾಕಕತ್ತಿದ್ರಿ, ಸ್ವಲ್ಪ ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೋರಿ, ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊಂಡ್ರಿ ಅಂತ. ಅಗ್ಗರಿ ನೋಡ್ರಿ, ಚೇಂಜ್ ಮಾಡ್ಕೊಂಡಿನಿ. ಈಗೇನು ಅಂತಂದ್ರೆ ಯು ಪಿ ಐ ಹಾಕ್ತೀನಿ, ರೊಕ್ಕ ಹಾಕ್ರಿಪ್ಪ. ನಿಮ್ಮ ಮಾತು ಕೇಳಿ ಹೋಗಿ ಮಾಡಿಸ್ಕೊಂಡಿನಿ, ಮಸ್ತ್ ಖರ್ಚದು, ಬಟ್ ಸಖತ್ತಾಗಿ ಸರ್ವಿಸ್ ಕೊಟ್ರು ಬಿಡ್ರಿ ಅಲ್ಲಿದ್ದವರೆಲ್ಲರೂ, ಮಸ್ತ್ ಮಾಡಿದ್ದು. ಒಂದ್ಸಲಿ ನೋಡ್ಕೊಂಡು ಬಿಡ್ರಿ ನನ್ನ ಹೇರ್ಸ್.
ಫ್ರೆಂಡ್ಸ್, ಒಂದು ಸರ್ಪ್ರೈಸ್ ತೋರಿಸ್ಲಿ ನಿಮ್ಗೆ, ಕಣ್ಣು ಮುಚ್ಕೋರಿ, ತೋರಿಸ್ತೀನಿ. ವೇಟ್, ಕಣ್ಣು ತೆಗಿಬೇಡ್ರಿ, ನನಗೆ ಗೊತ್ತು ನೀವು ಕಣ್ಣು ಮುಚ್ಕೊಂಡಿಲ್ಲ ಅಂತೇಳಿ ನಾನು ಮಜಾಕ್ ಮಾಡಿದೆ. ಸಿ
ಫ್ರೆಂಡೂಸ್ ಹೆಂಗೆ ಕಾಣಕತ್ತಾವ ಹೇರ್ಸ್, ಚಲೋ ಕಾಣಕತ್ತಾವಲ್ಲ?
ಹೆಂಗಿತ್ತ?
ಓಕೆ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. Tata, bye, take care.